ಒಂದು ಹುಡುಗಿ ಒಂದು ಇದರಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿತ್ತು. ನಮಗೆ ಮಾವನ ಮಗಳು ಮಾವನ ಮಗಳು ಅವರು ತಂದೆ ತಾಯಿ ಬಂದು ಕೂಲಿ ಕೆಲಸ ಮಾಡ್ಕೊಂಡಿರೋದು. ಈ ಹುಡುಗಿನೇ ಒಂದು ಆಧಾರ ಆಗಿತ್ತು. ಸಂಸ್ಥೆಯಲ್ಲಿ ಕೆಲಸ ಮಾಡ್ಕೊಂಡು ಅವ್ರ ತಾಯಿನ ಮತ್ತು ಎಲ್ಲರನ್ನೂ ಸಾಕ್ತಿದ್ಲು.
ಹ್ಮ್.
ಈಗ ನಿನ್ನೆ ಈ ಕೆ ಆರ್ ಹಾಸ್ಪಿಟ್ಲಲ್ಲಿ ಯಾವುದೋ ಒಂದು ಮಗುಗೆ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ಇಲ್ಲಿಗೆ ಬಂದಿದ್ರು. ನಿನ್ನೆ ಅವ್ರ ಅಪ್ಪನಿಗೆ ಫೋನ್ ಮಾಡಿದ್ದಾರೆ, ಕರ್ಕೋಗ್ಬಿಡು ಅಂತ ಹೇಳಿದ್ದಾರೆ. ಅವರು ಮಳೆ ಬರ್ತಿದ್ದರಿಂದ ಆಗಲ್ಲ, ಆಟೋದಲ್ಲಿ ಬುಕ್ ಮಾಡ್ಕೊ ಹೋಗು, ನಾನು ಅಮೌಂಟ್ ಕಳಿಸ್ತೀನಿ ಅಂತ ಏನೋ ಹೇಳಿದ್ದಾರೆ. ಈ ಹುಡುಗಿ ಯಾವುದೋ ಆಟೋದಲ್ಲಿ ಹತ್ತಿದೆ, ಹತ್ತಿರ್ಬೋದು. ಅದು ಅಲ್ಲಿ ನೋಡಿದ್ರೆ ಅದು ಮಲ್ಡ್ರ ಥರ ಕಾಣ್ತಲ್ಲ, ರೇಪನ್ ಮಲ್ಡ್ರ ಥರ ಕಾಣ್ತಿದೆ. ಇದು ತೀರಾ ಯಾಕೆ ಅಂದರೆ ಈಗ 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 ನಡೀತಾ ಇರೋದು ನೋಡ್ರೆ ಪಾಪ ಬಡವ್ರ ಮಕ್ಳ ಮೇಲೆ ಈ ಥರ ಆಯ್ತೈತೆ. ಅದಕ್ಕೆ ದಯವಿಟ್ಟು ಸರ್ಕಾರದವ್ರಿಗೆ ಒಂದು ಮನವಿ ಮಾಡ್ತೀನಿ, ದಯವಿಟ್ಟು ಬಸ್ ಭಾಗ್ಯ, ಅನ್ನ ಭಾಗ್ಯ ಯಾವ ಭಾಗ್ಯನೂ ಕೊಡಬೇಡಿ. ಈ ಥರದವ್ರಿಗೆ ಪಬ್ಲಿಕಲ್ಲಿ ಹೊಡೆದು ಸಾಯಿಸ್ಬೇಕು. ಆ ಥರ ದಯವಿಟ್ಟು ಕೈ ಮುಗಿದು ಕೇಳ್ಕೊತಿದ್ದೀನಿ. ತೀರಾ ಹೆಚ್ಚೆಚ್ಚಿಗೆ ಈ ಥರ ನಡೀತಿದೆ, ರೇಪ್ಗಳು ನಡೀತಿದೆ. ತೀರಾ ಬಡವ್ರ ಮಕ್ಕಳಿಗೆ ಅನ್ಯಾಯ, ನ್ಯಾಯನೇ ಸಿಗ್ತಾಯಿಲ್ಲ, ಅನ್ಯಾಯನೇ. ಯಾರು ಈ ಥರ ಮಾಡಿದ್ದಾರೆ ತಪಸ್ರನ್ನ, ಅದು ಯಾಕೆ ಮಾಡಿದ್ದಾರೆ ಅದೆಲ್ಲ ತನಿಖೆ ಆಗಿ ಅವ್ರಿಗೆ ಪಬ್ಲಿಕಲ್ಲಿ ಸಾಯಿಸ್ಬೇಕು.
ಈಗ ಯಾರ ಮೇಲಾದ್ರು ಅನುಮಾನ ಇದೆಯಾ?
ಆ ಥರದ್ದು ಗೊತ್ತಿಲ್ಲ ಸರ್, ಆ ಥರ ಅನುಮಾನ ಯಾರೂ ಇಲ್ಲ, ಆ ಥರದ್ದು ಗೊತ್ತಿರೋರು ಯಾರಿಲ್ಲ, ಆ ಥರ ಇರಲಿಲ್ಲ ಸರ್.
ಹಾಂ. ಸ್ನೇಹಿತರು.
ಸಂಸ್ಥೆ ಅಲ್ವಾ ಸರ್, ಸಂಸ್ಥೆ ಅಂದರೆ ಕೆಲಸ ಆಯಿತು, ಮನೆ ಆಯಿತು, ಅಷ್ಟೇ ಇದ್ದಿದ್ದು.
ಹ್ಮ್.
ಆ ಜಾಸ್ತಿ ಫ್ರೆಂಡ್ ಸರ್ಕಲ್ಲು ಏನೂ ಆ ಥರ ಇಲ್ಲ. ಅವ್ರ ಡ್ಯೂಟಿಗಳು ಜಾಸ್ತಿ ಇರ್ತದಲ್ಲ, ಅದರಿಂದ ನಿನ್ನೆ ಬೈ ಮಿಸ್ಸಾಗಿ ಇವಳು ಬಸ್ಸಲ್ಲಿ ಹೋಗ್ಬೇಕು, ಸಿಕ್ಕಿಲ್ಲ, ಮಳೆ ನೆನ್ನಿತಾಳೆ ಅನ್ನೋ ಉದ್ದೇಶಕ್ಕೆ ಯಾವುದೋ ಒಂದು ಆಟೋ ಗೀಟೋ ಮುಖಾಂತರ ಎಲ್ಲ ಹೋಗಿರಬೇಕು. ಅವರು ಈ ಥರ ಹೋಗಿ ಆ ಕತ್ತಲ್ಲಿ ವೇಲ್ ಬಿಗ್ದಿರೋದು ಹಂಗೆ ಐತೆ, ಹಂಗೆ ಬಿಗ್ದವ್ರೆ.
ಹಾಂ.
ಮತ್ತು ಈಗ ನೋಡಿದಾಗ ಪ್ಯಾಂಟು ಸುಧಾ ಉಲ್ಟಾ ಇದೆ, ಪ್ಯಾಂಟ್ ಉಲ್ಟಾ ಐತೆ.
ಹ್ಮ್. ಹ್ಮ್.
ಮಲ್ಡ್ರು ಮಾಡ್ದ ಸಹ ಪ್ಯಾಂಟ್ ಬಿ ಇದು ಮಾಡೋಕ್ಕಾಗಲ್ಲ. ಇದು ತೀರಾ ಬಡವ್ರ ಮಕ್ಳ ಮೇಲೆ ಈ ಥರ ದೌರ್ಜನ್ಯಗಳು ನಡೀತೈತೆ. ದಯವಿಟ್ಟು ಇದಕ್ಕೆ ಯಾರು ಇದಾಗಿದ್ದಾರೆ ಭಾಗಿ ಅವ್ರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಮತ್ತು ಸರ್ಕಾರದವ್ರೂ ತೀರಾ ಯಾವ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಯ್ತೈತೆ ಪಬ್ಲಿಕಲ್ಲಿ ಹೊಡೆದು ಸಾಯಿಸ್ಬೇಕು.
ಎಷ್ಟು ಗಂಟೆಲಿ ಆಟೋ ಹತ್ತಿದ್ರು ಅಂತ ಏನಾರ ಮಾಹಿತಿ ಇದೆಯಾ?
ಅದು ಏನಿಲ್ಲ ಸರ್, ನಾವು ಒಂದು ನಮ್ಮ ಮಾವ ಒಂದು ಆರು ಏಳು ಗಂಟೆಲಿ ಮಾಡಿದರು.
ಹಾಂ.
ಆವಾಗ ಅವಳು ಸಂಜೆ ಒಂದು ಏಳು ಗಂಟೆ ಅಷ್ಟರಲ್ಲಿ ಮಾಡಿದ್ರಂತೆ.
ಯಾವಾಗ, ಸಂಜೆ ಏಳು ಗಂಟೆಗಾ? ಹಾಂ.
ಅದಕ್ಕೆ ಅವರು ನಾ ಬರೋಕ್ಕಾಗಲ್ಲ ಮಳೆ, ನೀನು ನೆಂದೋಯ್ತೀಯ, ಆಟೋದಲ್ಲಿ ಹೋಗು, ಅದೇನೋ ದುಡ್ಡು ಕಳಿಸ್ತೀನಿ, ಅಮೌಂಟ್ ಬೇಕಾದ್ರೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್.
ಆವಾಗ
ನಿಮಗೆ ಆಟೋದವ್ರ ಮೇಲೆ ಏನಾದರೂ ಅನುಮಾನ ಇದೆಯಾ ಅನ್ನೋದು?
ಸರ್ ಹತ್ತಿರ್ಬೋದು ಅಂತ ನನಗೆ, ಆಟೋದಲ್ಲೇ ಹೋಗಿರ್ಬೋದು, ಬಸ್ಸಲ್ಲಿ ಹೋದರೆ ಈ ಥರ ಆಗಲ್ವಲ್ಲ ಸರ್.
ಹ್ಮ್.
ಮತ್ತು ಅವ್ರ ಮನೆಗೂ ಇಲ್ಲಿ ಆಗಿರೋ ಇಂಟಿ ಇದಕ್ಕೂ ಪ್ಲೇಸ್ಗೂ ಭಾಳ ದೂರ ಇದೆ.
ಅಲ್ಲ, ಹುಡುಗರೆಲ್ಲ ಸ್ನೇಹಿತರಿದ್ರಾ ಅವ್ರಿಗೆ?
ಆ ಥರ ಏನಿಲ್ಲ ಸರ್, ಆ ಥರ ಏನಿಲ್ಲ.
ಹಾಂ.
ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ಲು, ಆ ಎನ್ ಜಿ ಒಲಿ.
ಹ್ಮ್.
ಯಾವ ಮಕ್ಕಳು ಈಗ ಹಾಸ್ಪಿಟ್ಲು ಕೇರ್ ಇರ್ತದೆ, ಶಿಫ್ಟ್ ವೇಜ್ ಇರ್ತದೆ, ಆ ಥರ ಶಿಫ್ಟ್ ವೇಜ್ ಆಗೈತೆ.
ಹ್ಮ್. ಹ್ಮ್.
ಇವಳಿಗೆ ಹಾಸ್ಪಿಟ್ಲು ಶಿಫ್ಟ್ ವೇಜ್ ಹಾಕಿದ್ದಾರೆ.
ಹ್ಮ್. ಹ್ಮ್.
ಆವಾಗ ಈ ಥರ ಇನ್ಸಿಡೆಂಟ್ ನಡೆದೈತೆ.
ನೀವು ಬಾಡಿ ನೋಡಿದ್ರಾ ನೀವು?
ಬಾಡಿ ನೋಡಿದೆ ಸರ್, ಅಲ್ಲಿ
ಬಾಡಿ ನೋಡಿದಾಗ ಏನು ಅನ್ನಿಸ್ತು ಅಂದರೆ ರೇಪ್ ಆ್ಯಂಡ್ ಮರ್ಡರ್ ಆಗಿದೆ ಅಂತಲೇ?
ಆಗಿರ್ಬೋದು ಅಂತ ನನ್ನ ಅನಿಸಿಕೆ ಸರ್. ಅದು ತನಿಖೆ ಆದಮೇಲೆ ಗೊತ್ತಾಯ್ತದೆ. ತನಿಖೆ ಇದು ಒಳ್ಳೆ ರೀತಿಲಿ ತನಿಖೆ ಮಾಡಬೇಕು ದಯವಿಟ್ಟು.
ನೀವು ಅಲ್ಲೋಗಿ ಬಾಡಿ ನೋಡಿದ್ರ ನೀವು ಅಲ್ಲಿ?
ಬಾಡಿ ಅದೇ ನಾನು ಇದ್ನಲ್ಲ ಸರ್, ಸ್ಪಾಟಲ್ಲಿ ನಾನು ಇದ್ನಲ್ಲ ಸರ್, ಸ್ಪಾಟಲ್ಲಾಗಿ
ಅಲ್ಲ, ಸ್ಪಾಟ್ಗೆ ಹೋಗಿ ನೋಡಿದ್ರ ಅಂತ? ಅಲ್ಲಿ ಯಾವ ಥರ ಹೆಂಗಿತ್ತು ಏನಂತ ಅಲ್ಲಿ?
ಈಗ ಯಾವ ಪೊಸಿಷನ್, ಹೆಂಗಿತ್ತು
ಅದೇ ಬಿದ್ದಿತ್ತು ಸರ್, ಹಿಂಗೆ ಸರ್ ಬಿದ್ದಿತ್ತು.
ಹ್ಞೂ.
Okay, thank you.
ನಿನ್ನೆ ಬೆಳಿಗ್ಗೆ ನಿನ್ನೆ ನಿನ್ನೆ ಸಾಯಂಕಾಲ ಆರು ಗಂಟೆಗೆ ನಾನು ಫೋನ್ ಮಾಡಿದೆ ಸರ್. ಮಳೆ ಬರ್ತಿತ್ತು, ನನಗೆ ಕರ್ಕೊ ಹೋಗು ಮನೆ ಕರ್ಕೊ ಹೋಗಿ ನನಗೆ ಬಿಡು ಅಂತ ಅಂದರು. ನಾನು ಸರಿ ಅಂದ್ಬಿಟ್ಟು ನಾನು ಮನೇಲಿದ್ದೀನಿ, ನೂರೈವತ್ತು ರೂಪಾಯಿ ಕಳಿಸ್ತೀನಿ, ನೀನು ಹೋಗು ನೀನು ಅಲ್ಲಿಗೆ ಅಂತ ಹೇಳಿದೆ ಸರ್.
ಅವ್ರು ಎಲ್ಲಿಗೆ ಬಂದಿದ್ರು, ಏನ್ ಕತೆ?
ಇಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ರಂತೆ ಸರ್, ಇಲ್ಲಿ ಮಗು ನೋಡ್ಕೊಳ್ಳೋಕ್ಕೆ ಎಮರ್ಜೆ ಇಲ್ಲಿ ಈ ಮಕ್ಕಳ ಆಸ್ಪತ್ರೆ ಅಲ್ಲಿ ಅಲ್ಲಿ ಒಂದು ಮಗು ಅಡ್ಮಿಟ್ ಮಾಡಿದ್ದಾರೆ, ಅಲ್ಲಿ ನೋಡ್ಕೊಳ್ಳೋಕ್ಕೆ ಬಂದಿದ್ರು ಸರ್.
ನಿಮಗೆ ವಿಚಾರ ಏನ್ ಗೊತ್ತಾಗಿದೆ?
ವಿಚಾರ ಅಂತಂದರೆ ಬ ನಾನು ಬೆಳಿಗ್ಗೆ ಬೆಳಿಗ್ಗೆ ಫೋನ್ ಮಾಡಿದೆ ನಾನು ಏಳು ಇಪ್ಪತ್ತಲ್ಲಿ ಸಾಹೇಬರು ಎತ್ತಿದ್ರು ಫೋನು, ಮಾತಾಡಿದೆ ಇಂಥದ್ದು ಬನ್ನಿ ಅಂತಂದ್ರು ಹೋದೆ. ಅಲ್ಲಿ ನೋಡ್ರೆ ಶವ ಹಿಂಗೆ ಬಿದ್ದಿತ್ತು.
ಅಂದ್ರೆ ಡೈಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರ?
ಡೈಲಿ ಅಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಇದ್ರು ಸರ್.
ನೈಟ್ ಹೊತ್ತು
ಎಲ್ಲ ಇಪ್ಪತ್ನಾಲ್ಕು ಗಂಟೆ ಯಾವತ್ತೋ ಒಂದು ದಿವಸ ಮನೆಗೆ ಬರೋಳು ಹೋಗೋಳು, ಹಬ್ಬ ಹುಣ್ಣಿಮೆಗೆ ನಾವು ಕರೆಸೋವು, ಏನೈತೆ ನಮ್ಮ ಕೈಯಲ್ಲಿ ಮಾಡಿ ಕಳ್ಸೋವು. ಈ ಮನೆ ಯಾಕಂದರೆ ಯಾರೂ ಇರ್ತಿದ್ದಿಲ್ಲ ಸರ್, ನಾನು ಇರ್ತಿದ್ದಿಲ್ಲ, ನಮ್ಮ ಮಿಸ್ಸಸ್ಸು ಇರ್ತಿದ್ದಿಲ್ಲ, ಅವರು ಮನೆ ಕೆಲ್ಸಕ್ಕೆ ಹೋಗೋರು, ಮನೇಲಿ ಯಾರೂ ಇರ್ತಿದ್ದಿಲ್ಲ.
ಏನ್ ಕೆಲಸ ಮಾಡ್ಕೊಂಡಿದ್ರು?
ಅಲ್ಲಿ ಮಕ್ಕಳು ಆಯಾ ನೋಡ್ಕೊಂಡು ಇರೋದು ಸರ್.
ಮದುವೆ ಆಗಿತ್ತಾ?
ಇಲ್ಲ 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 ಮದುವೆ ಆಗಿಲ್ಲ.
ಏನ್ ಆರೋಪ ಸರ್ ನಿಮ್ಗೆ?
ಆರೋಪ ಕತ್ತು ಬಿಗಿದವ್ರೆ, ಏನಾಗೈತೆ ಅಂತ ಗೊತ್ತಿಲ್ಲ ಸರ್. ಒಟ್ಟಲ್ಲಿ ಕತ್ತನ್ನು ಬಿಗಿದವ್ರೆ, ಏನಂತ ಗೊತ್ತಿಲ್ಲ ನಮಗೆ ಸರಿಗೆ.
ಕರ್ಕೊಂಡು ಕೊಲೆ ಮಾಡಿರೋದು ಅಂತ ನಿಮ್ಮ ಆರೋಪ.
ಹಾಂ,
ಅತ್ಯಾಚಾರ ಏನಾರು ಆಗಿದೆ ಅಂತ ನಿಮ್ಮ ಆರೋಪ ಇದೆಯಾ?
ನಮಗೇನು ಗೊತ್ತಿಲ್ಲ ಸರ್, ಏನಾಯಿತು ಅಂತಲೇ ಗೊತ್ತಿಲ್ಲ ನಮಗೆ.
ಈಗ ಯಾವ ಥರ ನ್ಯಾಯ ಕೇಳ್ತೀರಿ ಸರ್?
ನ್ಯಾಯ ಅಂತಂದರೆ ಏನೋ ಏನೋ ಒಂದು ಈಗ ನಮಗೆ ಯಾರೂ ಇಲ್ಲ ಸರ್. ಎರಡನೇ ಮಗಳೂ ಅವಳು ತೀರೋಗ್ಬಿಟ್ಲು, ಈಗ ಇರೋದೇ ಇವಳು ಒಬ್ಬಳಿದ್ದಿದ್ದು, ಇನ್ನು ಯಾರೂ ಇಲ್ಲ ಸರ್ ನಮಗೆ. ಈಗ ಎರಡನೇ ಹೆಂಡ್ತಿ ಅವರೇ ಪಾಪ, ಅವ್ರು ಹೆಂಗೋ ನನ್ನ ಸೇವೆ ಮಾಡ್ಕೊಂಡು ಹೆಂಗೋ ಹೆಂಗೋ ಅವರೇ ಸರ್, ಅದುವೇ ಇನ್ಯಾರೂ ಇಲ್ಲ ಸರ್ ನಮಗೆ.
ಈಗ ಈ- ಈ ಹುಡುಗಿ ಕೊಲೆ ವಿಚಾರದಲ್ಲಿ ನಿಮ್ಮ ಆರೋಪ ಏನ್ ಸರ್? ಅದು
ಆರೋಪ ನನಗೆ ಅದೇ ಗೊತ್ತಿಲ್ಲ ಸರ್ ನಮಗೆ, ನಾವು ನಮ್ಗೆ ಅದೇ ಗೊತ್ತಿಲ್ಲ ನಮಗೆ.
ನ್ಯಾಯ ಬೇಕು ಅಂತ ನಿಮ್ಮ ಹೆಸರು?
ನ್ಯಾಯ ಬೇಕು ನಮಗೆ. ಲಕ್ಷ್ಮಣ ಅಂತ.
ಅಡಾಪ್ಷನ್ ಸೆಂಟ್ರು ಅಂತ ಸರ್, ದತ್ತು ಸಂಸ್ಥೆ, ಅದು ನಾಡ್ನಳ್ಳಿಲಿರೋದು.
ಹಾಂ, ಎಲ್ಲಿ? ನಾಡ್ನಳ್ಳಿಲಿ. ಓಕೆ. ಹಾಂ, ಕೆಲಸ ಮಾಡ್ತಿದ್ದು ಹುಡುಗಿನಾ?
ಹೌದು,
ಏನು ಕೆಲಸ ಮಾಡ್ತಿತ್ತು?
ಅದು ಮಕ್ಕಳು ನೋಡ್ಕೊಳ್ಳೋದು ಸರ್ ಎಲ್ಲ.
ಹ್ಞೂ, ಏನಾಯ್ತಂತೆ?
ಏನಿಲ್ಲ ಸರ್, ನಿನ್ನೆ ಒಂದು ಪಾಪು ಅಡ್ಮಿಂಟ್ ಆಗಿತ್ತು, ಅದನ್ನು ನೋಡೋಕೆ ಅಂತ ನಾವು ಬಂದಿದ್ವಿ.
ಹ್ಞೂ
ಅವಳು ಮಧ್ಯಾಹ್ನ ಬಂದಿದ್ದರು, ಅವ್ರ ಚಿತ್ರ ಅವ್ರು ಬಂದಿದ್ರಲ್ಲ, ಅವರು ಸಂಸ್ಥೆಗೆ ಹೋದರು.
ಹ್ಞೂ
ಆ ಹುಡುಗಿ ಇಲ್ಲೇ ಇತ್ತು. ನಾನು ಬಂದಮೇಲೆ ಅವಳನ್ನ ಆರು ಗಂಟೆಗೆ ಬಿಟ್ಟು ಕಳಿಸ್ದೆ. ಮತ್ತೆ ಏನು ಅಂತ ಗೊತ್ತಿಲ್ಲ.
ಆರು ಗಂಟೆವರೆಗೆ ಅಲ್ಲಿ ಕೆಲಸ ಮಾಡಿದ್ರಾ?
ಇಲ್ಲ, ಹಾಸ್ಪಿಟ್ಲಲ್ಲಿದ್ಲು.
ಹಾಂ ಹಾಂ.
ನಾನು ಬಂದಮೇಲೆ ಅವಳನ್ನ ಸಂಸ್ಥೆಗೆ ಕಳಿಸ್ದೆ. ಹಾಸ್ಟ್ಲಿಗೆ ಹೋಗಪ್ಪ ಅಂದ್ಬಿಟ್ಟು ಕಳಿಸ್ದೆ. ಒಯ್ತೀನಿ ಅಂತ ಹೇಳಿದ್ಲು. ಅದೇ ಅಪ್ಪನ ಜೊತೆ ಒಯ್ತೀನಿ ಅಂತ ಹೇಳಿದ್ಲು ಸರ್, ಅಷ್ಟೇ.
ಈ ಹುಡುಗಿನೇ ಅಪ್ಪನ ಜೊತೆ ಹೋಗ್ತೀನಿ.
ಹ್ಞೂ, ಬಸ್ಸಲ್ಲಿ ಒಯ್ತೀಯಪ್ಪ ಅಂತ ಕೇಳಿದೆ.
ಹ್ಞೂ.
ಇಲ್ಲ ಆಂಟಿ ಅಂದ್ಬಿಟ್ಟು ಅಪ್ಪನ ಜೊತೆ ಒಯ್ತೀನಿ ಅಂತ ಹೇಳಿದ್ಲು.
ಎಲ್ಲಿಂದ ಬರ ಡೈಲಿ ಬಂದು ಹೋಗ್ತಾ ಇದ್ದ ನಿಮಗೆ?
ಇಲ್ಲ ಇಲ್ಲ, ಅಲ್ಲೇ ಇರೋದು ಆ ಹುಡುಗಿ ಅಲ್ಲೇ ಇರೋದು.
ಅಲ್ಲೇ ಇರೋದು. ನಿನ್ನೆ ಮಾತ್ರ ಯಾಕೆ ಹೋದ್ಲು?
ನಿನ್ನೆ ಅಂದರೆ ಇಲ್ಲಿ ಹಾಸ್ಪಿಟ್ಲಿಗೆ ಮಾತ್ರ ಬಂದಿದ್ಲು.
ಏನಕ್ಕೆ?
ಪಾಪಗೆ ಹುಷಾರಿಲ್ಲ ನೋಡಿ.
ಅವ್ರ ಪಾಪು ಇತ್ತ? ಹುಡುಗಿ ಮದುವೆ ಆಗಿತ್ತಾ?
ಇಲ್ಲ, ಆಗಿರಲಿಲ್ಲ.
ಮತ್ತೆ ಪಾಪು ಯಾರ್ದು?
ಪಾಪು ಈ ಸಂಸ್ಥೆಗೆ ಬಿಟ್ಟಿರ್ತಾರಲ್ಲ ಸರ್, ಅವ್ರದ್ದು ಬೇರೆ ಪಾಪು.
ಹಾಂ ಹಾಂ ಹಾಂ.
ಈಗ ಈಗ ಏನಾಗಿದೆ?
ಏನಂತ ಗೊತ್ತಿಲ್ಲ ಸರ್. ಆರು ಗಂಟೇಲಿ ನಾವು ಅವಳು ಬಿಟ್ವಲ್ಲ ಅಷ್ಟೇ ನಮಗೆ ಗೊತ್ತಿರೋದು, ಅದು ಮುಂದಕ್ಕೆ ಏನಂತ ಗೊತ್ತಿಲ್ಲ.
ಹಾಂ, ಬೆಳಗ್ಗೆ ನಿಮ್ಮ ಫೋನ್ ಬಂದಿತ್ತಾ?
ಸಂಸ್ಥೆ ಕಡೆಯಿಂದ ಫೋನು, ಅವಳು ಇನ್ನೂ ಬಂದಿಲ್ಲ ಅಂದ್ಬಿಟ್ಟು ಈ ಥರ ಆಗೈತೆ ಅಂತ ಹೇಳಿದ್ರು.
ಹ್ಞೂ, ಏನಾಗೈತೆ ಅಲ್ಲಿ?
ತೀರೋಗವ್ರೆ ಅಂತ ಹೇಳಿದ್ರು. ಅದೆಲ್ಲಿ ಏನು ಗೊತ್ತಿಲ್ಲ ಸರ್, ಏನಾಗೈತೆ ಅಂತ ಒಟ್ಟಿನಲ್ಲಿ.
ಏನಾಗಿತ್ತಂತೆ ಅಲ್ಲಿಗ? ರೋಡಲ್ಲಿ ಬಾಡಿ ಬಿದ್ದಿತ್ತು ಅಂತ ಹೇಳ್ತಾರೆ, ಏನಾಗಿತ್ತಂತಲ್ಲಿ?
ಅನ್ ಅಂದರೆ ತೀರೋಗಿ ಬಾಡಿ ಸಿಕ್ಕೈತೆ ಅನ್ನೋದು ಮಾತ್ರ ನಮ್ಗೆ ಹೇಳಿದ್ದು.
ಯಾರು ಮರ್ಡರ್ ಗಿಡ್ರ್ ಮಾಡಿದ್ರಂತ?
ಅಂದರೆ ಮಾಡಿರ್ಬೋದು ಸರ್, ಇಲ್ಲ ಅಂದರೆ
ಅಲ್ಲ, ನಿಮ್ಗೇನಾರು ಅನುಮಾನ ಇದೆಯಾ ಅಂತ
ಅಂದರೆ ನನಗೇನು ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ಲಮ್ಮ ನಿಮ್ಮಲ್ಲಿ?
ಅದು ಸಂಸ್ಥೆ ಶುರುವಾದ ಮೊದಲಿಂದ ಇದ್ಲು ಸರ್, ನಾನು ಬಂದದ್ದು ಇವಾಗ ಒಂದು ವರ್ಷ ಆಯ್ತು ನಾನು ಸೇರಿ.
ಹ್ಞೂ, ಎಷ್ಟು ವರ್ಷದಿಂದ ಸಂಸ್ಥೆ ಶುರುವಾಗಿ ಎಷ್ಟು ವರ್ಷ ಆಯಿತು?
ಅದು ನನಗೆ ಸರಿಯಾಗಿ ಗೊತ್ತಿಲ್ಲ ಸರ್. ನಾನು ಬಂದು ಒಂದೆರಡು ತಿಂಗಳಿಂದ ಶುರುವಾಯಿತು ಅನ್ನೋ ಮತ್ತೆ ಹೇಳ್ತಾಯಿದ್ರು, ಅದ್ರ ಬಗ್ಗೆ ನನಗೂ ಗೊತ್ತಿಲ್ಲ.
ಹಾಂ,
ಅಲ್ಲ, ಈಗ
ಏನು ಸರ್?
ಅವ್ರ ಸ್ನೇಹಿತರು ಇದ್ರ ಏನು ಅಂತ?
ಹ್ಞೂ, ಇಲ್ಲ ಸರ್, ಅದ್ರ ಬಗ್ಗೆ ಗೊತ್ತಿಲ್ಲ.
ಯಾವ ಊರವರು ಅವರು? ಅದ ಅವ್ರ ಕಡೆಯವ್ರು ಯಾರಾದರೂ ಬರ್ತಾ ಇರೋದು, ಹೋಯ್ತಾ ಇರೋದು, ಆ ಥರದ್ದು ಏನಾದರೂ ಆಯ್ತೈತಾ?
ಅವರು ಇಲ್ಲ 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 ಯಾರೂ ಆ ಥರ ಬರೋಂಗಿಲ್ಲ ನಮ್ಮ ಸಂಸ್ಥೆಗೆ. ಬತ್ತಾನೂ ಇರ್ ಇಲ್ಲ ಇಲ್ಲ ಬತ್ತಾನೂ ಇರಲಿಲ್ಲ.
ಅಲ್ಲಲ್ಲ, ಅವ್ರ ಕಡೆಯವ್ರು ಯಾರೂ ಬರ್ತಾನೆ ಇರಲಿಲ್ಲ.
ಅವ್ರ ಅಪ್ಪ ಅಮ್ಮನೂ ಬರ್ತಾ ಇರಲಿಲ್ಲ.
ಹ್ಞೂ.
ಇತ್ತೀಚ್ಗೆ ಒಂದೆರಡು ತಿಂಗಳಿಂದ ಅವರು ಬರ್ತಾ ಹೋಗ್ತಾಯಿದ್ರು ಅನಿಸುತ್ತೆ ಅಷ್ಟೆ.
ಅದೇ ಹುಡುಗಿ ಅಲ್ಲೇ ಉಳ್ಕೊತಾಯ್ತಾ?
ಹ್ಞೂ, ಅಲ್ಲೇ ಇದ್ಲು ಅವಳು, ಹಾಸ್ಟ್ಲಲ್ಲೇ ಇದ್ಲು.
ನಿನ್ನೆ ಮಾತ್ರ ಹೋಗಿರೋದು ಆಚೆಗೆ?
ಹ್ಞೂ,
ಹಾಂ
ಏನು
ನಿನ್ನೆ ಅಂದರೆ ಆಚೆಗೆ ಹೋಗಿರ್ಲಿಲ್ಲ ಸರ್, ಹಾಸ್ಪಿಟ್ಲಿಗೆ ಪಾಪು ನೋಡಬೇಕಿತ್ತು ನೋಡಿ, ಅದಕ್ಕೆ ಪಾಪು ನೋಡ್ಕೊಳಕ್ಕಂತ ಕಳಿಸಿದ್ದು.
ಹಾಂ ಹಾಂ ಹಾಂ
ಇಲ್ಲಿ ಚಿತ್ರ ಅವರಿದ್ದರು, ಇವರು ಸಂಸ್ಥೆಗೆ ಹೋದರು. ಅಲ್ಲಿ ಇರೋ ಮಕ್ಕಳ ಚೆಕಪ್ ಮಾ ಚಿತ್ರ ಅವರು, ಆದ್ದರಿಂದ ಅವಳನ್ನ ಇಲ್ಲಿ ಬಿಟ್ಟಿದ್ದು.
ಯಾರು ಸಂಸ್ಥೆಗೆ ಹೋಗಿದ್ದು? ಹಾಂ,
ನಾನು ಬಂದಮೇಲೆ ಅವಳನ್ನ ಹಾಸ್ಟ್ಲಿಗೆ ಹೋಗು ಅಂತ ಅಂದ್ಬಿಟ್ಟು ಕಳಿಸಿದ್ದು. ಆರು ಗಂಟೆಗೆ ಬಿಟ್ವಿ ನಾವು.
ನೀವು ಆರು ಗಂಟೆಗೆ ಇಲ್ಲಿ ಆಸ್ಪತ್ರೆಗೆ ಬಂದ್ರ?
ಹ್ಞೂ, ಹಾಸ್ಪಿಟ್ಲಿಗೆ ಆರು ಗಂಟೆಗೆ ನಾನು ಬಂದೆ, ಅವಳು ಹೋದ್ಲು.
ನೀವು ಸಂಸ್ಥೆಗೆ ಹೋಗ್ಬೇಕಿತ್ತು, ಆದರೆ ಹೋಗಿರ್ಲಿಲ್ಲ.
ಹೋಗ್ಬೇಕಿತ್ತು, ಹೋಗಿರಲಿಲ್ಲ.
ಆಮೇಲೆ ಅವ್ರು ಬಂದಿಲ್ಲ ಅಂತ ಎಷ್ಟೊತ್ತು ಗೊತ್ತಾಯ್ತು ನಿಮಗೆ?
ಅವಳು ಬಂದಿಲ್ಲ ಅಂದ್ಬಿಟ್ಟು ಸುಮಾರು ಏಳು ಗಂಟೆಗೆ ನಾನು ಫೋನ್ ಮಾಡಿದ್ದೆ ಸರ್. ಏಳು ಗಂಟೆಗೆಲ್ಲ ರೀಚ್ ಆಗ್ಬೋದು, ಅವ್ರ ಅಪ್ಪನ ಜೊತೆ ತಾನೇ ಗಾಡೀಲಿ ಮಾಡಿರೋದು ಹೋಗಿರೋದು ಅಂತ.
ಹ್ಞೂ
ಆದರೂ ಬಂದಿಲ್ಲ ಅನ್ನೋದು ಹೇಳಿದ್ರು. ಆವಾಗ ಸರ್ಗೆ ಫೋನ್ ಮಾಡಿ ಹೇಳಿದೆ.
ಹ್ಞೂ ಅವಾಗ ನೀವೇ ಕಂಪ್ಲೇಂಟ್ ಗಿಂಪ್ಲೇಂಟ್ ಏನಾರು ಮಾಡಕ್ಕೆ ಹೋಗಿದ್ರಾ ಬಂದಿಲ್ಲ ಅನ್ನೋದನ್ನ?
ಇಲ್ಲ ಸರ್, ಅವ್ರ ತಂದೆ ತಾನೇ ಕರ್ಕೊಂಡೋಗಿರೋದು ಅನ್ನೋ ಥರ ನಾವು ನಮ್ಗೆ ಹಂಗೆ ತಾನೇ ಅವಳು ಹೇಳೋಗಿದ್ದು, ಅದರಿಂದ ಹಂಗೆ ಹೇಳಿದ್ದು.
ಹ್ಞೂ ಹ್ಞೂ ನಿಮ್ಗೆ ಹಿಂಗೆ ಮರ್ಡರ್ ಆಗಿದೆ ಅಂತ ಹೇಳಿದ್ರಾ?
ಇಲ್ಲ ಸರ್, ಅದು ಇದು ತೀರೋಗವಳೆ ಅನ್ನೋದು ಮಾತ್ರ ನಮ್ಗೆ ವಿಷಯ ಗೊತ್ತೈತೆ, ಏನು ಅಂತ ಗೊತ್ತಿಲ್ಲ.
ನಿಮ್ಮ ಹೆಸರು?
ಒಟ್ಟಲ್ಲಿ ಅವ್ರ ತಂದೆ ಬಂದಿದ್ರ ಕರ್ಕೊಂಡು ಹೋಗೋಕ್ಕೆ?
ಗೊತ್ತಿಲ್ಲ ಸರ್ ಅದು. ನಾನು ಪಾಪ ರೇಣುಕಾ ಅಂತ.
ನಿಮ್ಮ ಹೆಸರು? ರೇಣುಕಾ.